ನಮಸ್ಕಾರ ನಮಸ್ಕಾರ.
ಹಸಿರು ಸೇನೆಗೆ, ಅಮ್ಮನಿಗೆ ರೈತರಿಗೆ, ಅಮ್ಮನಿಗೆ ರೈತ ತಾಯಂದಿರಿಗೆ, ಅಮ್ಮನಿಗೆ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಅಮ್ಮನಿಗೆ ರೈತರಿಗೆ, ಅಮ್ಮನಿಗೆ ರೈತ ತಾಯಂದಿರಿಗೆ, ಅಮ್ಮನಿಗೆ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ರೈತರಿಗೋಸ್ಕರ, ರೈತರ ಹಿತಕ್ಕಾಗಿ ಅನ್ನದಾತರ ಜೀವಾಳವಾಗಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಾರ್ಯಕ್ರಮ ಇಂದು ಅಮ್ಮನಿಗೆಯಲ್ಲಿ ಜರುಗಿತ್ತು. ಶಾಲು ದೀಕ್ಷೆ ಹಾಗೂ ವೇದಿಕೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚುನ್ನಪ್ಪ ಪೂಜಾರಿ, ರಾಜ್ಯಾಧ್ಯಕ್ಷರು ಇವರು ವಹಿಸಿ ಮಾತನಾಡಿದರು. ಉಪಸ್ಥಿತಿ ಸತ್ಯಪ್ಪ ಮಲ್ಲಾಪುರೆ, ರಾಜ್ಯ ಉಪಾಧ್ಯಕ್ಷರು, ಗೋಪಾಲ್ ಕುಕನೂರೆ, ಜಿಲ್ಲಾ ಗೌರವ ಅಧ್ಯಕ್ಷರು, ತಾಲೂಕಾ ಸಮಿತಿ ಹುಕ್ಕೇರಿಯ ಸಂಜೀವ್ ಹವಣ್ಣವರ್, ತಾಲೂಕಾ ಅಧ್ಯಕ್ಷರು, ನಾಗರಾಜ್ ಹಾದಿಮನಿ, ತಾಲೂಕಾ ಉಪಾಧ್ಯಕ್ಷರು, ಸಿದ್ದಗೌಡ ಪಾಟೀಲ್, ತಾಲೂಕಾ ಗೌರವ ಅಧ್ಯಕ್ಷರು, ರವೀಂದ್ರ ಚಿಕ್ಕೋಡಿ, ತಾಲೂಕಾ ಕಾರ್ಯಾಧ್ಯಕ್ಷರು, ಆನಂದ್ ಮಗ್ದುಮ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿ, ಸಿದ್ದಪ್ಪ ನಾಯ್ಕ, ತಾಲೂಕಾ ಸಂಚಾಲಕರು, ಸುರೇಶ್ ಗಸ್ತಿ, ತಾಲೂಕಾ ಖಜಾಂಚಿ, ರಾಮಗೌಡ ಪಾಟೀಲ್, ಸಂಕೇಶ್ವರ್ ಬ್ಲಾಕ್ ಅಧ್ಯಕ್ಷರು, ಕೆಂಪಣ್ಣ ಬಿಸಿರೊಟ್ಟಿ, ಯಮಕನಮರಡಿ ಬ್ಲಾಕ್ ಅಧ್ಯಕ್ಷರು, ಮಹಂತೇಶ್ ಕಂಬಾರ್, ತಾಲೂಕಾ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಾಗರಾಜ್ ದೇಸಾಯಿ, ಅಮ್ಮನಗಿಯ ಸಂಘಟನೆಯ ಅಧ್ಯಕ್ಷರು ಎಲ್ಲರಿಗೆ ಸ್ವಾಗತ ಬಯಸಿದರು. ಯಲ್ಲಪ್ಪ ಹೆಗಡೆ ಇವರು ನಿರೂಪಿಸಿ ವಂದಿಸಿದರು. ಶಾಲು ದೀಕ್ಷೆಯನ್ನು ಪಡೆದವರು ಸಾತ್ಲಿಂಗ ಹುಣಸಾಳಿ, ಸಂಜೀವ್ ಕುಮಾರ್ ಮಂಜರ್ಗಿ, ಚಿದಾನಂದ ಮದವಾಲಿ, ಈರಪ್ಪ ದೇಸಾಯಿ ಉರುಪ್ ಬೆಂಕಿ, ಮಲಗೌಡ ದೇಸಾಯಿ, ಚನ್ನಪ್ಪ ಖಾನಾಪುರಿ, ಕಾಡಪ್ಪ ಗೋಟೂರಿ, ಬಸವರಾಜ್ ಹುದ್ದಾರ್, ಚಂದ್ರಶೇಖರ್ ಮದವಾಲಿ, ಕೆಂಪಣ್ಣ ಶಿವಣ್ಣವರ್, ಈರಪ್ಪ ನಾಗನೂರಿ, ಪರಗೌಡ ನಾಗೌಡ, ಮಲ್ಲಪ್ಪ ಖಾನಾಪುರಿ, ಮಹಾಂತೇಶ್ ಖಾನಾಪುರಿ, ಚಂದ್ರಶೇಖರ್ ವೈದ್ಯ, ಶಂಕರ್ ನಾಗೌಡ, ವಿರೂಪಾಕ್ಷ ಸನ್ನಕ್ಕಿ, ಲಕ್ಷ್ಮಣ್ ಯಡೂರಿ, ಯಲ್ಲಪ್ಪ ತಹಶೀಲ್ದಾರ್, ಜಾಕೀರ್ ಹುಸೇನ್ ಜಕಾತಿ, ಪ್ರಕಾಶ್ ದೇಸಾಯಿ, ಮಹೇಶ್ ಸನ್ನಕ್ಕಿ, ಸುರೇಶ್ ಡಂಗಿ, ವಿಜಯ್ ನಾಗನೂರಿ, ಪರಗೌಡ ನಾಗೌಡ, ವಿಜಯ್ ನಾಗನೂರಿ, ಬಸಗೌಡ ಹತ್ತರ್ಕಿ, ರಾಜು ಕೋಳಿ, ಚಂದ್ರಕಾಂತ್ ಗುರವ್, ದುರ್ದುಂಡಿ ಮುರುಗೋಳ್, ಪ್ರವೀಣ್ ಯಡ್ಡೂರಿ. ಅದೇ ರೀತಿ.
ಗ್ರಾಮದ ಮಲ್ಲಪ್ಪ ಬಾಗಿ, ಶಿವಗೌಡ ಪಾಟೀಲ್, ಪರಗೌಡ ನಾಗೋಡ, ಮಹಾದೇವ್ ಮಂಜರ್ಗಿ, ಬಾಳಾಸಾಹೇಬ್ ಮುಲ್ಲಾ, ಸಂಬಯ್ಯ ಹಿರೇಮಠ್, ಸುಭಾಷ್ ಬಾಗಿ, ಬಾಳಪ್ಪ ಖಾನಾಪುರಿ, ಮಾರುತಿ ಖಾನಾಪುರಿ, ಕೇದಾರಲಿಂಗ ಸನ್ನಕ್ಕಿ, ಸಂಜೀವ್ ಪಾಟೀಲ್, ಶಿವಾಜಿ ಮಾನಿ, ರಾವಸಾಹೇಬ್ ದೇಸಾಯಿ, ಚಿದಾನಂದ ವೈದ್ಯ, ಅಣ್ಣು ಮಠದ್, ಬಂಡು ಕುಲಕರ್ಣಿ, ವಿರೂಪಾಕ್ಷ ಶಿವಣ್ಣವರ್, ಪರಗೌಡ ಅವರಶಿಂಗಿ, ಅಶೋಕ ಹುಣಸಾಳಿ, ಮಹಾಂತೇಶ್ ಹೇರಿ, ಪ್ರಭು ಮಗ್ದುಮ್, ಸಂಜಯ್ ಖಾನಾಪುರಿ, ಮಹಾಂತೇಶ್ ಮಠಪತಿ, ರಮೇಶ್ ನಾಗೋಡ, ಅಜಿತ್ ನಾಗ್ನೂರಿ ಅನೇಕ ರೈತರು ಶಾಲು ದೀಕ್ಷೆಯನ್ನು ಪಡೆದರು.
ಇವೆಲ್ಲ ಇದ್ದ ಹದಿನೈದು ನಿಮಿಷಕ್ಕೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನ.
ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Ammanagi.
ಇಲ್ಲ, ನಮ್ಮ ತಾಯಿ ತಂದೆ ಮಕ್ಕಳ ನಮ್ಮ ಕುಟುಂಬನ ಚೆನ್ನಾಗಿ ಜೋಪಾನ ಮಾಡಲ್ಲ ಆಗಲ್ದರಕ್ಕಾಗಿ ಇವತ್ತ ರೈತ ಆತ್ಮಹತ್ಯೆ ಮಾಡ್ಕೋತಾನೋ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮೂರದಾವ. ಅಂಬೇಡ್ಕರ್ ಅವರ ಕಾನೂನು ರಚನೆ ಮಾಡ್ರು, ಮಹಾತ್ಮ ಗಾಂಧಿ. ಅಮ್ಮನಿಗೆ ನೀರು ಬರಲಿಲ್ಲ. ಎಂತ ಪ್ರಜಾಪ್ರಭುತ್ವ! ಯಾಕಂದ್ರೆ ನೀವ ತಾಲೂಕದವರು ಕೊಡುಗೆ ಐತೆ. ಎರಡು ಎರಡು ಡ್ಯಾಮ್ಗಳನ್ನ ನೀವು ಸುಮಾರು ಹತ್ತಿಪ್ಪತ್ತು ತಾಲೂಕುಗಳಿಗೆ, ಇದು ಬೀಳಗಿ ಮಠ ನೀರು ಹೋಗೈತಿ ನಿಮ್ಮದ, ಬಾಗಲಕೋಟೆ ಮಠ ನೀರು ಹೋಗೈತಿ, ಬೀಳಗಿ ಮಠ ಹೋಗೈತಿ. ನಿಮಗ ಕುಡಿಯಾಕ ಇವತ್ತ ಭೂಮಿಗೆ ಹಾಯಿಸ್ಲಿಕ್ಕೆ ನೀರಿಲ್ಲ. ದುರ್ದೈವ. ಇಲ್ಲಿರ್ತಕ್ಕಂಥ ನಮ್ಮ ಅಧಿಕಾರದಾಗ ಇರ್ತಕ್ಕಂಥವ್ರು ಯಾವತ್ತು ಮಾಡಬೇಕಾಗಿತ್ತು. ಅವ್ರು ಇವತ್ತು ಮಾಡಿಲ್ಲ ಅಂತೇಳಿ ನಾವು ಅವ್ರ ಜೋಡಿ ಜಗಾಡ್ಕೋತ್ಕೊಂಡು ಪರಿಸ್ಥಿತಿನೂ ಟೈಮಿಂಗ್ ಇಲ್ಲ. ನೀರು ನಾವು ಪಡ್ಕೋಬೇಕಾಗೈತಿ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ಮ ಹುಕ್ಕೇರಿ ತಾಲೂಕು ತುಂಬ ಸುಮಾರು ದಿವ್ಸಕ್ಕೆ ದಿವ್ಸಕ್ಕೆ ಆರು ಹಳ್ಳಿ, ದಿವಸ ಮೊನ್ನೆ ನಾಲ್ಕು ಹಳ್ಳಿ ಉದ್ಘಾಟನೆ ಮಾಡಿದ್ವಿ, ಇವತ್ತು ಆರು ಹಳ್ಳಿ, ಇನ್ನು ನಾಲ್ಕು ದಿವ್ಸ ಬಿಟ್ಟು ಮತ್ತೆ ಐದು ಹಳ್ಳಿ, ಐದು ಹಳ್ಳಿ, ಹಿಂಗೆ ಐದು ಹಳ್ಳಿ, ಇಡೀ ಹುಕ್ಕೇರಿ ತಾಲೂಕು ತುಂಬ ನೂರು ಹಳ್ಳಿ ಮಾಡಿ ಹುಕ್ಕೇರಿ ಒಳಗೆ ಒಂದು ಇಪ್ಪತ್ತು ಸಾವಿರ ಜನ ಸೇರಿ ಏನ ಕೈಗಾರಿಕೆಗೆ ಇವತ್ತು ನೀರು ಹೊಂಟತಿ. ಎಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಕೈಗಾರಿಕೆಗೆ ಎರಡು ಮೂರು ನಾಲ್ಕು ಟಿ ಎಮ್ ಸಿ ಗಂಟ್ಲೆ ನೀರನ್ನು ಕೊಡತ್ತಾರ.
ಕೊಡೋದ್ರ ಪೈಪ್ಲೈನ್ ಮಾಡೋದು ನಾನು ನೋಡಿದೇನ್ರಿ ಕಣ್ಲೆ.
ಎಮ್ ಎಲ್ ಎಗಳದಾರು, ಎಮ್ ಎಲ್ ಸಿಗಳದಾರು, ಎಂ ಪಿಗಳದಾರು. ಈಗ ಬಂದ್ ಮಾಡ್ಬೇಕಾಗಿತ್ತು. ಯಾಕೆ ರೈತ ಸಂಘದವ್ರು ಹೋರಾಟ ಮಾಡ್ಬೇಕಾಗೈತಿ? ನಾವಿವತ್ತ ಆರು ತಿಂಗಳಂದ್ರೆ ನಿರಂತರ ಹೋರಾಟ ಮಾಡತ್ತು. ಅವ್ರು ಯಾರು ಬಂದ್ ಮಾಡೋದಿಲ್ಲ. ಇದೆಲ್ಲ ಬಡ್ಕೊಂಡ್ ತಿಂತಕ್ಕಂಥ ಒಂದು ಜಾತಿ ಐತೆ, ತಿಳಿತ್ರಿ? ನಾವ ದುಡಿತಕ್ಕಂಥದ್ದು ಇದೊಂದು ಜಾತಿ, ನಮ್ಮದು ಬಡದ್ ತಿಂತಕ್ಕಂಥದ್ದು ಒಂದು ಜಾತಿ ಅದ ಪಕ್ಷಿಗಳು, ಹೌದಿಲ್ರಿ? ಮತ್ತ ಅದಕ್ಕಾಗಿ ನಮ್ಮ ಹೊಟ್ಟಿ ಕಡಿಯಾತತಿ, ನಮ್ಮ ಹೊಟ್ಟಿ ನೋಸಾತತಿ, ನಮ್ಮ ಕುಟುಂಬ ಹಾಳಾಗತ್ತವು.
ಹಾ, ಹೌದ್ರಲ್ಲ.
ನಾವು ರೈತ ಸಂಘ ಮಾಡ್ಬೇಕಾಗೈತಿ, ನಾವು ಒಕ್ಕಟ್ಟಾಗ್ಬೇಕಾಗೈತಿ, ನಾವು ಹುಕ್ಕೇರಿಗೆ ನೀರಾವರಿ ಮಾಡ್ಕೋಬೇಕಾಗೈತಿ.
ಹುಕ್ಕೇರಿ ಬಿಟ್ಟು ದೊಂಟಿಗೆ ಕಿಲೋಮೀಟರ್, ಎರಡು ಎರಡೂವರೆ ನೂರು ಕಿಲೋಮೀಟರ್ ಅಲ್ಲಿ ತಗ ಹೊಂಟೈತ್ರಿ.
ನಮಗ್ ಸಿಟ್ಟು ಬರ್ಬೇಕಾಗೈತಿ.
ಇಲ್ಲಿ ಹುಕ್ಕೇರಿ ತಾಲೂಕದಾಗ ನೀರಿಲ್ಲ.
ನೀರ್ ನೀರ್ ತಗೊಂಡಿಲ್ಲ ನಾವ, ಎಪ್ಪತ್ತೊಂಬತ್ತು ವರ್ಷ ತಗೊಂಡಿಲ್ಲ. ಇನ್ನೂ ಕೂಡ ನೀವೇನಾರ ಆಲಸ್ತಾನ ಮಾಡ್ರಪ್ಪ ಅಂದ್ರ ನೀವು ಕೂಡ ತಗೋದಿಲ್ಲ, ನಿಮ್ಮ ಮಾಜುಗಳು ಕೂಡ ತಗೊಂಡಿಲ್ಲ, ನಾವು ತಗೊಳಂಗಿಲ್ಲ, ಹಿಂಗ ಹೋಗೋದಾಕೈತೆ. ಅದಕ್ಕಾಗಿ ನಾವ ನಾವು ಇಲ್ಲಿ ಬಿ ಜೆ ಪಿಗೆ, ಕಾಂಗ್ರೆಸ್ಕ, ಜೆ ಡಿ ಎಸ್ಕ ಓಟ್ ಹಾಕತ್ತೆ ಯಾರು ಬಂದಿಲ್ಲ. ಇಲ್ಲಿ ನಮ್ಗೆ ಯಾರು ಗ್ರಾಮ ಪಂಚಾಯತಿ ಮೆಂಬರ್ ಮಾಡತ್ತೇಳಿ ಇಲ್ಲಿ ಯಾರು ಬಂದಿಲ್ಲ. ಇವತ್ತು ನಾಲ್ಕೈದು ತಾಲೂಕದಿಲ್ಲ ಮುಖಂಡರು ಬಂದಾರ ಇಲ್ಲಿ. ನಮ್ಗೆ ಇಲ್ಲಿ ಯಾರಿಗೂ ಪಗಾರ ಇಲ್ಲ. ನಿಮ್ಮ ಹುಕ್ಕೇರಿ ತಾಲೂಕಿಗೆ ನೀರಾವರಿ ಮಾಡಬೇಕು, ನಿಮ್ಮ ಸೋಯಾಬೀನ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡಿಸ್ಬೇಕು, ಕಬ್ಬಿಗೆ ಐದೂವರೆ ಸಾವಿರ ರೂಪಾಯಿ ಬಿಲ್ ಕೊಡಿಸ್ಬೇಕು, ಭತ್ತ, ಜೋಳ, ರಾಗಿ ಏನೇನು ಅದಾವ ಎಲ್ಲದಕ್ಕೂ ಬೆಲೆ ನಿಗದಿ ಆಗಬೇಕು, ಕರೆಂಟ ಹಗಲಿ ಹನ್ನೆರಡು ತಾಸು ತ್ರಿಪೀಸ್ ಕೊಡಬೇಕು, ರಾತ್ರಿ ಸಿಂಗಲ್ ಪೀಸ್ ಕೊಡಬೇಕು ಅಂತೇಳಿ ಅಮ್ಮನಿಗೆ ಹೇಳಕ್ಕಾಗಿ ಬಂದು.
ಹಾ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಅಮ್ಮಣಗಿ ರೈತರಿಗೆ, ಅಮ್ಮಣಗಿ ರೈತರಿಗೆ, ಅಮ್ಮಣಗಿ ರೈತ ತಾಯಂದಿರಿಗೆ, ಅಮ್ಮಣಗಿ ರೈತ ತಾಯಂದಿರಿಗೆ, ಅಮ್ಮಣಗಿ ರೈತ ಮಕ್ಕಳಿಗೆ, ಅಮ್ಮಣಗಿ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ.
ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ?
ಕೈ ಕೈ ಮಾಡ್ಬೇಡ್ರಿ, ಕೈ ಮಾಡ್ಬೇಡ್ರಿ, ಫೋಟೋ ಬರೋದಿಲ್ಲ. ಕೈ ಮಾಡ್ಬೇಡ್ರಿ, ಕೈ ಮಾಡ್ಬೇಡ್ರಿ. ಜೈ ಕಿಸಾನ್. ಆಯ್ತು.